ಎಲ್ಲ ಪತ್ರಕರ್ತರ, Hasana ಪತ್ರಕರ್ತರ ಮಿತ್ರರಿಗೆ ಈ ಪತ್ರಿಕಾಗೋಷ್ಠಿಗೆ ಸ್ವಾಗತ. ನಾವು ರಾಜ್ಯ ಸಮಿತಿಯಿಂದ ನಾನು ಮತ್ತು ನಮ್ಮ ಉಪಾಧ್ಯಕ್ಷರು ಮಂಜುನಾಥ್ ಅವರು Hasana ಜಿಲ್ಲಾ ಪ್ರವಾಸ ಮತ್ತು ಚಿಕ್ಕಮಗಳೂರು ಜಿಲ್ಲಾ ಪ್ರವಾಸವನ್ನು ಹಮ್ಮಿಕೊಂಡಿದ್ದೀವಿ. ಅದರ ಭಾಗವಾಗಿ ನಾವು ಇಲ್ಲಿದ್ದಿದ್ದರಿಂದ ಜನರಿಗೆ ಒಂದು ರಾಜ್ಯದ ಪರಿಸ್ಥಿತಿ ಬಗ್ಗೆ ಒಂದಷ್ಟು ಮಾತಾಡೋಣ ಪತ್ರಕರ್ತರ ಮೂಲಕ ಅಂತ ಅಂದ್ಬಿಟ್ಟು ಈ ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಳ್ಳಲಾಗಿದೆ. ಮತ್ತೊಮ್ಮೆ ಸ್ವಾಗತ ಕೋರ್ತಾ, ಇವತ್ತು ರಾಜ್ಯದ ಪರಿಸ್ಥಿತಿ ಭಾಳ ಗಂಭೀರವಾಗಿದೆ. ಆಡಳಿತ ಸಂಪೂರ್ಣವಾಗಿ ಕುಸಿದಿದೆ, ದುರಾಡಳಿತದಿಂದ ಕೂಡಿದೆ, ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ. ಪ್ರತಿದಿನ ಒಂದಿಲ್ಲ ಒಂದು ಹಗರಣಗಳು ಬರ್ತಾ ಇದೆ. ಅದು ಸಣ್ಣದಿರ್ಬೋದು, ದೊಡ್ಡದಿರ್ಬೋದು. ನಿನ್ನೆ ಯಾವುದೋ ಒಂದು ಕೆ ಎಸ್ ಟಿ ಡಿ ಡಿಸ್ನಲ್ಲಿ ಹಗರಣ ಆಗಿದೆ ಅಂತಂದ್ಬಿಟ್ಟು ಕುಮಾರ ಕೃಪಾದಲ್ಲಿ ಏನು ಹಗರಣ ಆಗಿದೆ ಅದ್ರ ಬಗ್ಗೆ ವರದಿಯಾಗಿದೆ. ಹೀಗೆ ಒಂದೊಂದು ಪತ್ರಿಕೆನಲ್ಲಿ ಒಂದೊಂದು ಪತ್ರಿಕೆ ತೆಗೆದು ನೋಡಿದ್ರೂ ಯಾವುದೋ ರಾಜ್ಯದ ಒಂದು ಮೂಲೆಯಲ್ಲಿ ಹಗರಣಗಳು ನಡೀತಾ ಇರೋದು ಕಂಡು ಬರ್ತಾ ಇದೆ. ಆದರೆ ರಾಜ್ಯದ ಪರಿಸ್ಥಿತಿ, ಜನರ ಪರಿಸ್ಥಿತಿ ಏನಾಗಿದೆ ಅಂತ ಅಂದರೆ ಭಾಳ ಗಂಭೀರವಾಗಿದೆ, ದುಸ್ತರವಾಗಿದೆ. ಮೈಕ್ರೋ ಫೈನಾನ್ಸ್ ನಿಮಗೆ ತಿಳಿದಿದೆ, ಮೈಕ್ರೋ ಫೈನಾನ್ಸ್ ಅವರ ಕಿರುಕುಳ ಯಾವ ಮಟ್ಟಿಗೆ ಇದೆ ಅಂತಂದ್ಬಿಟ್ಟು ಜನರು ಊರನ್ನೇ ಖಾಲಿ ಮಾಡ್ಕೊಂಡು ಹೋಗುವಂಥ ಒಂದು ಪರಿಸ್ಥಿತಿ ರಾಜ್ಯದಲ್ಲಿ ಹಲವಾರು ಕಡೆ ಇದೆ. ಇದಕ್ಕೆಲ್ಲ ಏನು ಕಾರಣ? ಆಡಳಿತ ಕುಸಿದಿರೋವಂಥದ್ದು, ಭ್ರಷ್ಟಾಚಾರ ಜಾಸ್ತಿ ಆಗಿರುವಂಥದ್ದು. ಗುಣಮಟ್ಟದ ಶಿಕ್ಷಣ, ಆರೋಗ್ಯವನ್ನು ಕೊಡಬೇಕಾಗಿರುವಂಥ ಸರ್ಕಾರ ಆ ವಿಚಾರದಲ್ಲಿ ಸಂಪೂರ್ಣವಾಗಿ ವಿಫಲವಾಗಿದೆ. ಗಮನಿಸಿರ್ಬೋದು, ಬಳ್ಳಾರಿನಲ್ಲಿ, ಬೆಳಗಾವಿನಲ್ಲಿ ಬಾಣಂತಿಯರು ಸರಣಿ ಸಾವುಗಳಾಗ್ತಾ ಇತ್ತು. ಈಗ ಒಂದು ಕಳೆದ ಒಂದು ತಿಂಗಳ ಹಿಂದೆ ವರದಿ ಆಗ್ತಿತ್ತು, ಈಗಲೂ ಆಗ್ತಿರುತ್ತೆ. ಅವನ್ನೆಲ್ಲ ಮುಚ್ಚಿಡ್ತಾ ಇದ್ದಾರೆ. ಆಸ್ಪತ್ರೆಗಳು ಬಹಳ ದುಸ್ಥಿತಿಯಲ್ಲಿದ್ದಾವೆ. ಅವನ್ನ ಸರಿಯಾಗಿಡಬೇಕಾಗಿರುವಂಥ ಆರೋಗ್ಯ ಸಚಿವರು ಇದ್ರ ಬಗ್ಗೆ ಗಮನ ಕೊಡೋಲ್ಲ. ಔಷಧಿಗಳ ಮೇಲೆ ಹೇಳ್ತಾರೆ, ಔಷಧಿ ಯಾಕೆ ಅದನ್ನು ಖರೀದಿ ಮಾಡ್ತಾರೆ, ಕಳಪೆ ಗುಣಮಟ್ಟದ ಔಷಧಿ ಸಪ್ಲೈ ಆಗ್ತಿದೆ ಅಂತ ಹೇಳ್ತಾರೆ, ಆದರೆ ಅದನ್ನೇ ಖರೀದಿ ಮಾಡ್ತಾರೆ. ವಿಚಾರ ಹೇಳಿದ್ರೆ ಇಲ್ಲ, ಕೇಂದ್ರ ಸರ್ಕಾರ ಕ್ರಮ ತೆಗೆದುಕೊಳ್ಬೇಕು ಅಂತಾರೆ. ಖರೀದಿ ಮಾಡೋದನ್ನು ಇವ್ರು ಹೇಳ್ಬೇ ಕೇಂದ್ರ ಸರ್ಕಾರ ಹೇಳಬೇಕಾ? ರಾಜ್ಯ ರಾಜ್ಯ ಸರ್ಕಾರ ಏನು ಮಾಡ್ತಾ ಇದೆ? ಅವರ ವೆಬ್ಸೈಟ್ ಹೋಗಿ ತೆಗೆದು ನೋಡಿದ್ರೆ ಒಂದು ವೆಬ್ಸೈಟ್ನಲ್ಲಿ ಒಂದು ಲಿಂಕೂ ಕೆಲಸ ಮಾಡಲ್ಲ ಅಂತ ದುಸ್ಥಿತಿಯಾಗಿ ಇಟ್ಕೊಂಡಿದ್ದಾರೆ. ಆದರೆ ಹೇಳುವಂಥದ್ದು ಕೇಂದ್ರ ಸರ್ಕಾರ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಇನ್ನೊಂದು ಅಂತ ಅಂದ್ಬಿಟ್ಟು ಹೇಳ್ತಾರೆ. ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಸಿಗ್ತಾ ಇಲ್ಲ. ಅಪ್ಲಿಕೇಶನ್ ಹಾಕೋದಕ್ಕೇ ಅವರು ಹೇಗೆ ಯೋ ಡೇಟ್ ಫಿಕ್ಸ್ ಮಾಡಿರ್ತಾರೆ ಅಂದರೆ ಅಪ್ಲಿಕೇಶನೇ ಹಾಕೋಕ್ಕಾಗಲ್ಲ, ಆ ರೀತಿಯ ಡಿಸೈನ್ ಮಾಡಿದ್ದಾರೆ ಅವರು, ಬೇಕು ಅಂತಾನೆ. ಅಪ್ಲಿಕೇಶನ್ನೇ ಬರದೇ ಸ್ಕಾಲರ್ಶಿಪ್ ಎಲ್ಲಿ ಕೊಡೋದು, ಅದು ಬೇಕೇ ಇಲ್ಲ. ಮುಖ್ಯಮಂತ್ರಿಯವರ ನಿವಾಸಕ್ಕೆ ಮತ್ತು ಉಪಮುಖ್ಯಮಂತ್ರಿಯವರ ಕಚೇರಿ ಪೀಠೋಪಕರಣಗಳ ಖರೀದಿಗೆ ಮೂರುವರೆ ಕೋಟಿ ಅಂದಾಜು ತಯಾರು ಮಾಡಿ ಈಗ ಅದಕ್ಕೆ ಮುಂದಾಗಿದ್ದಾರೆ. ಅವರ ದುಂದು ವೆಚ್ಚ ಮಾಡ್ಕೊಳ್ಳೋದು, ಅವರ ಪರ್ಸ್ನಲ್ ಕೆಲಸಗಳಿಗೆ ಹಣ ಇರುತ್ತೆ, ಆದರೆ ರಾಜ್ಯದ ಜನರಿಗೆ ಕೊಡಬೇಕಾಗಿರುವಂಥ ಯೋಜನೆಗಳಿಗೆ, ಅಭಿವೃದ್ಧಿ ಯೋಜನೆಗಳಿಗೆ ಹಣ ಇಲ್ಲ. ಇದು ರಾಜ್ಯದ ಪರಿಸ್ಥಿತಿ. ಜನ ಉದ್ಯೋಗ ಇಲ್ಲದೇ ಅಲಿತಾ ಇದ್ದಾರೆ. ಏನೋ ಸಿಕ್ಕಿದ್ದನ್ನ ಕೆಲಸ, ಸೆಕ್ಯೂರಿಟಿ ಕೆಲಸನೋ ಇನ್ನೊಂದು ಕಡಿಮೆ ಸಂಬಳಕ್ಕೆ ಹತ್ತು ಸಾವಿರ ಹನ್ನೆರಡು ಸಾವಿರ ಏನೋ ಒಂದು ಕೆಲಸದಲ್ಲಿ ತೊಡ್ಕೊಂಡಿದ್ದಾರೆ. ಆದರೆ ಅದು ಅವ್ರಿಗೆ ಸಾಲ್ತಾ ಇಲ್ಲ. ಉದ್ಯೋಗ ಕೊಡಬೇಕಾಗಿರುವಂಥ ಕೆ ಪಿ ಎಸ್ ಸಿ ನೇಮಕಾತಿಗಳನ್ನ ಮಾಡಬೇಕಾಗಿರುವಂಥ ಕೆ ಪಿ ಎಸ್ ಸಿ ಒಂದು ಪ್ರಶ್ನೆ ಪ ಕನ್ನಡದಲ್ಲಿ ಒಂದು ಪ್ರಶ್ನೆ ಪತ್ರಿಕೆಯನ್ನು ಸರಿಯಾಗಿ ಮಾಡೋಕ್ಕಾಗದೇ ಇರುವಂಥ ಒಂದು ದುಸ್ಥಿತಿಯನ್ನು ತಲುಪಿದೆ. ಒಂದೊಂದು ಎಕ್ಸಾಮ್ನ ಎರಡೆರಡು ಸಲ ಬರೀಬೇಕಾಗಿದೆ ಆಕಾಂಕ್ಷಿಗಳು. ಎಕ್ಸಾಮ್ ಬರೆದ್ರೆ ವರ್ಷಾನುಗಟ್ಟಲೆ ಕಾಯಬೇಕು, ಅದರ ರಿಸಲ್ಟ್ ಅನೌನ್ಸ್ ಆಗಲ್ಲ. ಅನೌನ್ಸ್ ಆದರೆ ಅದರಲ್ಲಿ ಸ್ಕ್ಯಾಮು, ಮತ್ತು ಓದು ಓದು ಎಕ್ಸಾಮ್ ಬರಿ. ಇದು ರಾಜ್ಯದ ಯುವಜನರ ಪರಿಸ್ಥಿತಿ. ಇದು ಆಡಳಿತ ನಡೆಸುವಂಥ ವಿಧಾನ ಅಲ್ಲ. ಮುಖ್ಯಮಂತ್ರಿಗಳು ಬಹುತೇಕ ಈಗ ಏನು ಮುಂದಿನ ಬಜೆಟ್ ಬರುತ್ತೆ, ಅದು ಬಹುತೇಕ ಅವರ ಕೊನೆಯ ಬಡ್ಜೆಟ್ ಆಗ್ಬೋದು. ಈಗಲಾದರೂ ಒಂದು ಅವಕಾಶ ಅವ್ರಿಗೆ ಇದೆ, ಇವನ್ನೆಲ್ಲ ಸರಿ ಮಾಡುವಂಥದ್ದು, ಒಂದು ಒಳ್ಳೆಯ ಆಡಳಿತವನ್ನು ಕೊಡುವಂಥದ್ದಕ್ಕೆ ಅವರು ಕ್ರಮಗಳನ್ನು ತೆಗೆದುಕೋಬೇಕು.